ಹಲೋ ಅಣ್ಣ.
ಹೇಳಿ ಸರ್, ಹೇಳಿ ಸರ್.
ಏನ್ ಸರ್ ಫೋನ್ ಮಾಡಿರೋದು, ಎಲ್ಲಿದ್ದೀರಾ?
ಸರ್ ಇಲ್ಲೇ ಚಿತ್ರದುರ್ಗ.
ಯಾಕೆ ಸರ್ ನಿಮ್ ನಿಮ್ದು ಯಾವ ಸ್ವಂತೂರು?
ನಮ್ದು ಲಿಂಗದಹಳ್ಳಿ ಸರ್.
ಲಿಂಗದಳ್ಳಿ. ಈಗ ಯಾಕೆ ದುರ್ಗದಲ್ಲಿ ಅಂದ್ರೆ ಯಾಕೆ ಬಿಟ್ಟು ಬಂದ್ರಿ, ಊರ್ ಬಿಟ್ಟು ಯಾಕೆ ಬಂದ್ರಿ?
ಸರ್ ನಮ್ದು ಗೊತ್ತಲ್ಲ ಸರ್ ಸಮಸ್ಯೆ ಸರ್, ಅದೇ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ ತಿಂಗಳಲ್ಲಿ
ಹ್ಮ್ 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 ಹ್ಮ್
ಬಿಟ್ಟು ಬಂದ್ವಿ. ಅಲ್ಲಿ ಕೆಲವು ಪ್ರತಿ ವಾರ ಅಮೌಂಟ್ ಹಣ ಕಟ್ಟಲೇಬೇಕಾಗಿತ್ತು.
ಯಾ ಯಾವ ಸಂಘದ್ದು? ಡಿ ಸಂಘದ್ದ?
ಆ ಡಿ ಸಂಘ ಸರ್.
ಹೌದೌದು. ಹ್ಮ್
ಅದು ಕಟ್ಟಲೇಬೇಕಾಗಿತ್ತಲ್ವಾ?
ಹ್ಮ್ ಹ್ಮ್ ಈಗ ಅದಕ್ಕೆ ಆ ಸಂಘದ ಟಾರ್ಚರ್ಗೆ ನೀವು ಊರ್ ಬಿಟ್ಟು ಬಂದ್ಬಿಟ್ಟಿರ?
ಹಾ ಸರ್, ಬೇರೆ ಫೈನಾನ್ಸ್ ವಿಚಾರದಲ್ಲಿ ಯಾವ್ದು ಪ್ರಾಬ್ಲಮ್ ಇರಲ್ಲ ಸರ್. ನಮ್ಮೂರಲ್ಲಿ ಪಾಪ ಸುಮಾರು ಜನ ಕೊಟ್ಟಿದ್ರು, ಐವತ್ ಸಾವಿರ ಒಂದ್ ಲಕ್ಷದವರೆಗೂ ನನ್ನ ನಂಬಿ ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಚೀಟಿ ವಿಚಾರದಲ್ಲಿ ಮನೆ ಮನೆ ಮಾರ್ಬಿಟ್ಟು ಸೆವೆಂಟಿ ಪರ್ಸೆಂಟ್ ಕ್ಲಿಯರ್ ಮಾಡಿದ್ವಿ ಸರ್, ಸೆವೆಂಟಿ ಏಯ್ಟಿ ಪರ್ಸೆಂಟ್.
ಹ್ಮ್ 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 ಹ್ಮ್
ಇನ್ನ ಟ್ವೆಂಟಿ ಪರ್ಸೆಂಟ್ ಅಲ್ಲಿ ನನಗೆ ಅದ್ರ ಬಗ್ಗೆ ನಮ್ಮೂರಲ್ಲಿ ಕೆಲವರು ಕೊಟ್ಟಿದ್ದಾರೆ ಪಾಪ, ಅವ್ರೇನು ನನ್ನ ನನ್ನ ಬಗ್ಗೆ ಒತ್ತಾಯ ಮಾಡ್ತಾ ಇಲ್ಲ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್
ಬಟ್ ಪ್ರತಿ ವಾರ ನಾನು ಈ ಹೆಣ್ಮಕ್ಳ ವಿಚಾರದಲ್ಲಿ ನಮ್ದು ಸಂಜೀವಿನಿ ಸಂಘ ಅಂತ ಇದೆಯಲ್ಲ ಸರ್ ನಮ್ದು.
ಹ್ಮ್ ಹ್ಮ್ ಯಾವ್ದು ಯಾವ್ದು ಡಿ ಸಂಘದ್ದನ ಬೇರೆ ಸಂಘ?
ಹಾ ಸರ್, ಡಿ ಸಂಘದಲ್ಲೇ, ಡಿ ಸಂಘದಲ್ಲಿ ಸಂಜೀವಿನಿ ಸಂಘ ಅಂತ ಇದೆ.
ಹ್ಮ್ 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 ಹ್ಮ್
ಅದೇ ನನ್ನ ತಂಗಿ ನನ್ನ ತಂಗಿ ಸೇರ್ಪಡೆ ಇದೆ.
ಹ್ಮ್ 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 ಹ್ಮ್
ಈಗ ನಮ್ಮ ಅತ್ತೆಯವ್ರದ್ದು ಒಂದು ಮೂವರ್ ಸಂಘದ ಹೆಸರಲ್ಲಿ ನಾನೇ ತಗೊಂಡಿದ್ದೆ ಅಮೌಂಟ್.
ಹ್ಮ್ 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 ಹ್ಮ್
ಅದು ತಗೊಂಡು ನಾನೇ ಮೆಸೇಜ್ ಮಾಡ್ಕೊಂಡಿದ್ದೀನಿ ಅಮೌಂಟ್ ವಿಚಾರದಲ್ಲಿ. ಪಾಪ ಅವ್ರದ್ದು ಪಾತ್ರ ಏನಿಲ್ಲ ಸರ್, ನನ್ನ ತಂಗಿ ಪಾತ್ರನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ತಗೊಂಡೆ, ಅದ್ ತಗೊಂಡ್ಬಿಟ್ಟು ಫೈನಾನ್ಸ್ ವಿಚಾರದಲ್ಲಿ ಸ್ವಲ್ಪ ಸಂಕಷ್ಟಕ್ಕೆ ಸಿಲುಕ್ದೆ.
ಹ್ಮ್ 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 ಹ್ಮ್
ಅದೇನಾಯ್ತಂದ್ರೆ, ನಾನು ನನಗೆ ಒಂದ್ಸರಿ ನಮ್ಮ ವೀರಲಿಂಗೇಶ್ವರ ಸಂಘದಲ್ಲಿ, ನಮ್ದು ಡಿ ಸಂಘದಲ್ಲಿ ವೀರಲಿಂಗೇಶ್ವರ ಅಂತ ಇದೆ, ಗಂಡು ಮಕ್ಕಳ ಸಂಘ ಸರ್ ಅದು.
ಹ್ಮ್ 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 ಹೇಳಿ ಹೇಳಿ.
ಅದರಲ್ಲಿ ಐದು ಜನ ಮಾಡಿದ್ವಿ ಸರ್ ನಾವು.
ಹ್ಮ್ ಹ್ಮ್
ಅದರಲ್ಲಿ ನಾನು ಕೋಶಾಧಿಕಾರಿ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ತಿರ್ಗಿ ಅದರಲ್ಲಿ ನಾನು ಸೆಕ್ರೆಟರಿ ಆಗಿ ಒಂದು ಟೂ ತ್ರೀ ಇಯರ್ಸ್ ನಾನು ವರ್ಕ್ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರುವರೆಗೂ ಸರ್.
ಹ್ಮ್ ಹ್ಮ್ ಅವಾಗೆಲ್ಲ ಚೆನ್ನಾಗಿತ್ತ ಅವಾಗ?
ಹಾ ಸರ್, ಅವಾಗ ಸ್ವಲ್ಪ ಅದೇ ಇದೇ ರೀತಿಯಲ್ಲಿ ಈ ಡಿ ಸಂಘದಲ್ಲಿ ಏನಾಗಿದೆ ಅಂದ್ರೆ ಸರ್, ನಾನು ವರ್ಕ್ ಮಾಡ್ಬೇಕಾದ್ರೆ ನನ್ನ ಬಗ್ಗೆ ಅವ್ರಿಗೆ ತುಂಬಾ ಒಂಥರ ಏ ನಮ್ಮ ನಮ್ಮ ಡಿ ಸಂಘದ ಬಗ್ಗೆ ಒಳ್ಳೆ ವಿಚಾರಗಳನ್ನ ಹೇಳ್ತಾರೆ, ಸ್ವಲ್ಪ ಅಭಿಮಾನ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಅಭಿಮಾನ ಅನ್ನೋದಕ್ಕಿಂತ ಮುಂಚೆ ಈ ದೇವ್ರು ಸರ್, ಇದು ಅಣ್ಣ ಅಣ್ಣಪ್ಪ ಸ್ವಾಮಿ ಮಂಜ ಸ್ವಾಮಿ ಇದಾರಲ್ಲ ಸರ್, ಆ ಒಂದು ಬುಕ್ ಅಲ್ಲಿ ಗ್ರಾಮಾಭಿವೃದ್ಧಿ ಅಂತ ಇದೆಯಲ್ಲ ಸರ್ ಅದು.
ಹ್ಮ್ ಮುಂದೆ- ಹ್ಮ್ ಹೇಳಿ ಹೇಳಿ. ಹ್ಮ್ ಹೌದೌದೌದು.
ಆ ಗ್ರಾಮಾಭಿವೃದ್ಧಿ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಅಂತ ಇದೆಯಲ್ಲ ಸರ್ ಹೆಸರು ಅದು, ಆ ಒಂದು ಹೆಸರಿಗೆ ನಾವು ಭಯ ಬೀಳ್ಬೇಕಷ್ಟೇ ಸರ್.
ಮಾಡ್ತಾರ ಅಂತ ಹೇಳ್ಬಿಟ್ಟು ಹ್ಮ್ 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 ಹ್ಮ್
ಅವ್ರು ಆ ದೇವ್ರಿಗೋಸ್ಕರನೇ ನಾವು ದುಡ್ಡು ಕಟ್ತಾ ಬರ್ತಾ ಇದೀವಿ ಸರ್ ನಾವು.
ಅಂದ್ರೆ ಇವರು ದೇವ್ರ ಹೆಸರು ಹೇಳಕ್ಕಂತ ಲೂಟಿ ಮಾಡ್ತಾವ್ರೆ.
ಆ ಅದು ಸತ್ಯಾಂಶ ಸರ್, ಅದು ಎಲ್ಲರಿಗೂ ಗೊತ್ತ, ಇಡೀ ಕರ್ನಾಟಕದಲ್ಲೇ ಗೊತ್ತಿದೆಯಲ್ಲ ಸರ್ ಈಗ.
ಹ್ಮ್ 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 ಹ್ಮ್
ಇಡೀ ಕರ್ನಾಟಕದಲ್ಲೇ ಗೊತ್ತಾಗ್ತಿದೆಯಲ್ಲ ಸರ್ ಸತ್ಯಾಂಶನ.
ಗೊತ್ತಾಗ್ತದೆ ಗೊತ್ತಾಗ್ತದೆ ಈಗ ಎಲ್ಲ ಮಾಧ್ಯಮದಲ್ಲೂ ಬರ್ತಾ ಇದೆ.
ಸರ್ ಏನಾಗಿದೆ ಏನಾಗಿದೆ ಈಗ ಸರ್, ಅಲ್ಲಿ ದೇವ್ರ ಬಗ್ಗೆ ನಾವು ಅತಿಯಾದ ಕಾಳಜಿ, ಭಕ್ತಿ, ನಿಷ್ಠೆ, ವಿನಯತೆ ಎಲ್ಲಾ ವಿಚಾರದಲ್ಲೂ ನಾವು ಅದಕ್ಕೆ ಕೆಲವು ಸಂಪ್ರದಾಯಗಳನ್ನ ಕಟ್ಟುಬದ್ಧವಾಗಿ ಧರ್ಮಸ್ಥಳದ ವಿಚಾರದಲ್ಲಾಗಲಿ ಅಣ್ಣಪ್ಪ ಸ್ವಾಮಿ ಎಷ್ಟು ಸತ್ಯ, ಅಣ್ಣಪ್ಪ ಸ್ವಾಮಿ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ.
ಹ್ಮ್ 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 ಹ್ಮ್
ಬಟ್ ಅಲ್ಲಿರುವ ಕೆಲಸದ ಸದಸ್ಯರುಗಳು ಅವ್ರ ಹೆಸರು ಹೇಳಿಕೆ ಅವ್ರ ಹೆಸರು ಹೇಳಿಕೆ ಬಿಟ್ಟು ಈ ವಿಚಾರದಲ್ಲಿ ಹಣದ ಒಂದು ಆರ್ಥಿಕ ವ್ಯವಸ್ಥೆ ಏನಾಗ್ತಿದೆ ಅಂತಂದ್ರೆ, ಹಣದ ಆರ್ಥಿಕ ಒಂದು ಆರ್ಥಿಕ ವ್ಯವಸ್ಥೆ ಏನಾಗಿದೆ ಅಂದ್ರೆ ಸರ್, ಅದು ಅದನ್ನ ಒಂಥರ ಇಲ್ಲಿಗೆಲ್ಲ ಮಾಡ್ತಾ ಇದ್ದಾರೆ ಸರ್ ಈಗ.
ಹ್ಮ್ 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 ಇಲ್ಲಿಗೆಲ್ಲ ಮಾಡ್ತಾ ಇದಾರೆ. ಅದಕ್ಕೆ ಇದಕ್ಕೆ ಒಂದು ಆರ್ ಬಿ ಐ ಲೈಸೆನ್ಸ್ ಇಲ್ಲ, ಇನ್ನೊಂದು ಇಲ್ಲ.
ಸರ್ ಅಲ್ಲ ಸರ್, ಓಕೆ, ಈಗ ಏನ್ ಮಾಡಿದ್ರೆ ಗೊತ್ತಾ ಸರ್, ಈಗ ಈಗೆಲ್ಲ ಫೇಕ್ ಅಕೌಂಟ್ ಮಾಡ್ಬಿಟ್ಟು ಆರ್ ಬಿ I licence ಇದೆ.
ಹ್ಮ್ ಹೇಳಿ ಹೇಳಿ. ಹ್ಮ್ ಹ್ಮ್ ಆರ್ ಬಿ ಐ ಅಲ್ಲ ರೀ, ನಾವು ಆರ್ ಟಿ ಎಲ್ಲ ಹಾಕಿ ನಿಮಗೆಲ್ಲ ಕಳ್ಸಿದ್ವಲ್ಲ ಒಂದ್ಸಲಿ, ಒಮ್ಮೆ ವಾಟ್ಸಪ್ ಎಲ್ಲ ಹಾಕಿದ್ವಲ್ಲ ನಿಮ್ಗೆ.
ಸರ್, ನೀವು ಹಾಕಿದ್ರ ನಾವು ಹೇಳ್ತಾ ಇದ್ದೀವಿ ಜನಗಳಿಗೆ, ಅದನ್ನ ಮೆಸೇಜ್ ಪಾಸ್ ಆಗ್ತಾ ಇದೆ.
ಹ್ಮ್
ಬಟ್ ಆದರೆ ಫಸ್ಟ್ ಒಂದ್ ಪಾಯಿಂಟ್ ಏನಿದೆ ಗೊತ್ತಾ ಸರ್, ಈಗ ಆರ್ ಬಿ I licence ಇದೆ ಅಂತ ಹೇಳ್ಬಿಟ್ಟು ಒಂದು ಒಂದು ವರ್ಗದ ಜನ ಅಂದ್ರೆ ಅಲ್ಲಿರ್ತಕ್ಕಂತಹ ಕೆಲವು
ಹ್ಮ್ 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 ಹ್ಮ್
ಕೆಲವು ಸದಸ್ಯರುಗಳು ಆರ್ ಬಿ I licence ಅಂತ ಬಿಟ್ಟು ವಾಟ್ಸಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ ಹರಿಬಿಡ್ತಾ ಇದ್ದಾರೆ.
ಹ್ಮ್ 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 ಅಲ್ಲ, ಲೈಸೆನ್ಸ್ ಇದ್ರೆ ಅದು ಇನ್ಫಾರ್ಮೇಶನ್ is valuable ಅಂತ ಬರ್ಬೇಕಾಗಿದಲ್ಲ.
ನಾವ್ ಅದೇ ಸರ್, ನಾವ್ ಅದೇ ಹೇಳ್ತಿರೋದು, ನಿಮ್ದು ಆರ್ ಬಿ I licence ಇದ್ರೆ ಓಪನ್ ಆಗಿ ಸ್ಟೇಟ್ಮೆಂಟ್ ಅಂತ ದಾಖಲೆ ಕೊಡ್ಬೋದಲ್ಲ ಸರ್ ಈಗ.
ಹ್ಮ್ ಹ್ಮ್ ಹ್ಮ್. ಆರಾಮ್ ಕೊಡ್ಬೋದಾಗಿತ್ತು. ಈಗ ಈಗ ನೀವು ಎಷ್ಟ್
ಮತ್ತೆ ಯಾಕೆ ಕೊಡ್ತಾ ಇಲ್ಲ ಸರ್, ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳ್ತಿರೋದು ನಾವು.
ಅಲ್ಲ ರೀ, ನೀವು ಎಷ್ಟ್ ತಿಂಗಳಿಂದ ನಿಲ್ಸಿದ್ರಿ? ಎಷ್ಟ್ ತಿಂಗಳಿಂದ ನಿಲ್ಸಿರಿ ನೀವು ಸಂಘನ?
ಸರ್, ನಮ್ದು ನಾಲ್ಕು ತಿಂಗಳಿಂದ ನಾನು ನಾನು ಕಟ್ತಾ ಇಲ್ಲ ಸರ್.
ಒಂದ್ ನೋಟಿಸ್ ಆದ್ರೂ ಬಂದಿದ್ಯಾ?
ಸರ್
ಈ ನಾಲ್ಕ್ ತಿಂಗಳಿಂದ ಒಂದ್ ನೋಟಿಸ್ ಆದ್ರೂ ಬಂದಿದ್ಯಾ?
ಯಾವುದು ಬಂದಿಲ್ಲ ಸರ್. ಯಾಕೆ ಬರುತ್ತೆ ಸರ್? ಬಂದ್ರೆ ನಾನು ರೆಡಿ ಇದ್ದೀನಿ ಸರ್. ಈಗ ನಾನು ಈ ವಿಚಾರದಲ್ಲಿ ನೋಟಿಸ್ ಬರುವುದಾಗಲಿ, ನನಗೆ ಒಂದು ಫೋನ್ ಕಾಲ್ ಬರುವುದಾಗಲಿ ಯಾವುದು ಇಲ್ಲ ಸರ್.
ಹ್ಮ್ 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 ಅಲ್ಲ ಸರ್, ಈ ನೋಟಿಸ್ ಅಲ್ಲ, ಕೋರ್ಟ್ ನೋಟಿಸ್ ಬಂದು ಬ್ಯಾಂಕ್ ದಾಖಲಾತಿ ಸರಿಯಾಗಿ ಕೊಟ್ರೆ ನೀವು ಕಟ್ಟಕ್ ರೆಡಿ ಇದ್ದೀರಾ?
ಸರ್ ಕಟ್ಟದೆ ಸರ್, ನಂದೇ ಎಲ್ ಐ ಸಿ ಇದೆಯಲ್ಲ ಸರ್, ನಾಲ್ಕು ವರ್ಷ ಎಲ್ ಐ ಸಿ ಇದೆ ನಮ್ದು ವೀರಲಿಂಗೇಶ್ವರ ಸಂಘದಲ್ಲಿ ನನ್ನ ಹೆಸರಲ್ಲಿ.
ಹ್ಮ್ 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 ಆ ಎಲ್ ಐ ಸಿ ಏನಾದ್ರು ಸ್ಲಿಪ್ ಏನಾದ್ರು ಕೊಟ್ಟಿದಾರ ಕಟ್ಕೊಂಡ್ರೆ ಸ್ಲಿಪ್ಪು?
ಯಾವ್ದಿಲ್ಲ ಸರ್, ಯಾವ್ದಿಲ್ಲ ಸರ್, ಆ ದಾಖಲಾತಿ ಇಲ್ಲ ಸರ್ ನನ್ನ ಹತ್ರ ಸರ್.
ಹ್ಮ್
ಅದರಲ್ಲಿ ಮೈಕ್ರೋ ಬಜೆಟ್ ಅಂತ ಮಾಡಿದ್ದು ಸರ್ ನನ್ನ ಹೆಸರಲ್ಲಿ.
ಹ್ಮ್ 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 ಹ್ಮ್
ಅದ್ರದ್ದು ನನಗೆ ಒರಿಜಿನಲ್ ಕೊಟ್ಟಿಲ್ಲ, ಡೂಪ್ಲಿಕೇಟ್ ಇಲ್ಲ ಸರ್ ನನ್ನ ಹತ್ರ, ಅವ್ರ ಹತ್ರನೇ ಇದೆ.
ಹ್ಮ್ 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 ಹ್ಮ್
ಅದ್ರ ಮಾಹಿತಿನೇ ಕೇಳಿದಾಗೆ ಸರ್ ನಾನು ನಾನು ಸಂಘವನ್ನ ನಿಲ್ಸಿದ್ದು. ನನಗೆ ಮಾಹಿತಿ ಗೊತ್ತಿರಲಿಲ್ಲ ಸರ್ ಇದು.
ಹ್ಮ್ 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 ಹ್ಮ್.
ನಾನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾನು ಎಲ್ ಐ ಸಿ ಕಟ್ತಾ ಇದ್ದೆ ಸರ್, ಪ್ರತಿ ವಾರ ಕಟ್ತಾ ಇದ್ದೆ.
ಹ್ಮ್ ಹ್ಮ್. ಅಲ್ಲ ರೀ, ಎಲ್ ಐ ಸಿ ಅಲ್ಲ ಎಲ್ ಐ ಸಿ ವರ್ಷಕ್ಕೊಮ್ಮೆ ಕಟ್ಟೋದಲ್ಲ, ಈ ಸಂಘದಲ್ಲಿ ಯಾಕೆ ವಾರ ವಾರ ಕಟ್ಟಬೇಕು?
ಇಲ್ಲ ಸರ್, ನಾನು ಪ್ರತಿ ವಾರ ನಮ್ಮ ಬುಕ್ಕಲ್ಲಿ ಇದೆ ಸರ್, ಬೇಕಾದ ದಾಖಲೆ ಇದೆ. ನಮ್ಮ Veeralingeshwara four eight double seven nine Veeralingeshwara.
ಹ್ಮ್ ಹ್ಮ್ ಹ್ಮ್.
ಬೇಕಾದ್ರೆ ಅದನ್ನ ಬೇಕಾದ್ರೆ ಎಲ್ಲಾದ್ರೂ ಓಪನ್ ಮಾಡ್ಲಿ.
ಹ್ಮ್ ಹ್ಮ್.
ನಾನು ಪ್ರತಿ ವಾರ ಕಟ್ತಿರೋದು L I C separate box ಅಲ್ಲಿ ಇದೆ ಸರ್ ಅದು.
ಹ್ಮ್ ಹ್ಮ್. ಇಲ್ಲ, ಕೆಲವೊಬ್ರು ಫೋನ್ ಮಾಡ್ಬಿಟ್ಟು ನಮಗೆ ಅಂದ್ರೆ ಚೆಕ್ ಮಾಡಕ್ಕೋಸ್ಕರ ಮಾಡ್ತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ. ಫೋನ್ ಮಾಡ್ಬಿಟ್ಟು ಸರ್ ನೀವು ಇದೆಲ್ಲ ಫೇಕ್ ದಾಖಲಾತಿನ ಇದೇ ಮಾಡ್ತಾ ಇದೀರಿ, ಫೇಕ್ ನ್ಯೂಸ್ ಆಗ್ತಾ ಇದೀರಿ ಅಂತಂತ ಹೇಳಿ ಇದೇ ಮಾಡಿದ್ರು.
ಯಾರು ಸರ್?
ಆ ಕೆಲವ್ರು ಮಾಡಿದ್ರು. ಅಂದ್ರೆ ಆ ಡಿ ಸಂಘದಲ್ಲಿ ಇರ್ತಕ್ಕಂಥವ್ರ ಸೇವಾ ಪ್ರತಿನಿಧಿಗಳು ಅವ್ನ ಯಾವನ್ ಇರ್ಬೋದು ಅನ್ಕೊಂಡಿನಿ.
ಸರ್
ಅವ್ರು ಸರಿ ಆಯ್ತಪ್ಪ, ನನ್ ಫೇಕ್ ನ್ಯೂಸ್ ಇದೇ ಮಾಡ್ತಿದ್ರು, ನನ್ ಮೇಲೆ ಕಂಪ್ಲೇಂಟ್ ಮಾಡಿ ನಂದು ಅಡ್ರೆಸ್ ಗಿಡ್ರೆಸ್ ಎಲ್ಲ ಹೇಳ್ದೆ ಅವೈಗೆ. ಆ ಏಳೇ ಏಳೇ ಒಂದ್ ವಾರ ಆಯ್ತು, ಇವತ್ತುವರೆಗೂ ಒಂದ್ ಕಂಪ್ಲೇಂಟ್ ಆಗಿಲ್ಲ.
ಹ್ಮ್ ಹ್ಮ್.
ಫೋನೇ ಮತ್ತೆ ಫೋನೇ ಪಿಕ್ ಮಾಡ್ತಿಲ್ಲ. ನಿನ್ ತಾಕತ್ತಿದ್ರೆ ಬಾರ್ಲಾ ಎಲ್ಲೇ ಇದೀನಿ ಅಂತ ಕೇಳಿದೆ, ಕೇಳಿದ್ರೆ ಅವ್ನ ಏನು ಅಡ್ರೆಸ್ಸೇ ಇಲ್ಲ.
ಸರ್, ನಾನು ಪರಿಪೂರ್ಣವಾಗಿ
ಅಲ್ಲ ರೀ, ಈಗ ನಾವೇನಾದ್ರೂ ಫೇಕ್ ಇವಾಗ ನಾವು ಯೂಟ್ಯೂಬ್ ನೋಡ್ಕೊಂಡು ಫೋನ್ ಮಾಡಿರಲ್ಲ, ಯಾವ್ದೋ ಒಂದ್ ಫೇಕ್ ನ್ಯೂಸ್ ಏನಾರ ಮಾಡ್ತಾ ಇದೀವ ನಾವು?
ಸರ್, ಇವಾಗ ಫೇಕ್ ನ್ಯೂಸ್ ಅನ್ನೋದ್ಕಿನ್ನ ಜನರು ಜಾಗೃತರಾಗುತ್ತಿದ್ದಾರೆ, ಫಸ್ಟ್ ಪಾಯಿಂಟ್.
ಹ್ಮ್ ನಾವ್ ನಿಮಗಾದ್ರೂ ಕೂಡ ಅಷ್ಟೇ ತಾನೇ ಹೇಳ್ತಿರೋದು. ಇಲ್ಲ ದುಡ್ಡು ಕಟ್ಟಿ ಬ್ಯಾಡ ಅಂತ ಹೇಳ್ತಾ ಇಲ್ಲ, ನಿಮ್ಗೆ ದುಡ್ಡು ಕಟ್ಟಿ ನಿಮ್ ದಾಖಲಾತಿ ಕರೆಕ್ಟ್ ಇದ್ರೆ ಮಾತ್ರ ಕಟ್ಟಿ ಅಂತ ಹೇಳ್ತಾ ಇದೀನಿ. ನಿಮಗೆ ಕಟ್ಬೇಡಿ ಅಂತ ಏನ್ ಹೇಳಿದ್ವಾ?
ನಾವು ಆಲ್ರೆಡಿ ನಾವು ಕಟ್ಬಿಟ್ಟಿದ್ದೀವಿ ಸರ್. ಅವಾಗ ಎರಡ್ ಸಾವಿರದ ಹದಿನಾರರಲ್ಲಿ ಸಂಘ ಓಪನ್ ಆಗಿರೋದು ನಂದು.
ಹ್ಮ್ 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 ಹ್ಮ್.
ವೀರಲಿಂಗೇಶ್ವರ ಸಂಘ ಎರಡ್ ಸಾವಿರದ ಹದಿನಾರರಲ್ಲಿ ಸಂಘ ಓಪನ್ ಆಗಿದೆ.
ಎರಡ್ ಸಾವಿರದ ಹದಿನಾರು ಅಂದ್ರೆ ಇಲ್ಲಿಗಾಲೇ ಎಷ್ಟು ವರ್ಷ ಆಯ್ತಪ್ಪ? ಒಂದು
ಲೆಕ್ಕ ಹಾಕಿ ಸರ್, ಈಗ ನೀವೇ ಲೆಕ್ಕ ಹಾಕಿ. ಎರಡ್ ಸಾವಿರದ ಇಪ್ಪತ್ತೈದು ಈಗ ಹತ್ತು
ಹ್ಮ್ ಹನ್ನೊಂದು ವರ್ಷ ಆಯ್ತು ಈಗ.
ಒಂಬತ್ತು ವರ್ಷ ಸರ್. ನಾನ್ ನಾನೇನ್ ಕೇಳ್ತೀನಿ ಅಂದ್ರೆ, ಇವಾಗ ನನ್ನ ಹತ್ರ ಏನಾದ್ರು ಫೋನ್ ಕಾಲ್ ಬಂದ್ರೆ ನಾನೇನ್ ಕೇಳ್ತೀನಿ, ಸ್ಟಾರ್ಟಿಂಗ್ ಲಿದ್ದ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಫುಲ್ ಸ್ಟೇಟ್ಮೆಂಟ್ ಬೇಕು, ಫಸ್ಟ್ ಪಾಯಿಂಟ್.
ಹ್ಮ್ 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 ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ರಿ ಜ- ಆ, ಯ- ಅಣ್ಣ, ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ ನಿಮ್ದು?
ಸರ್, ನಾವು ನೀವು ನೀವು ಯೂಟ್ಯೂಬ್ ಅಲ್ಲಾದ್ರೂ ಹಾಕ್ರಿ, ಹಾಕಿದ್ರು ಪರವಾಗಿಲ್ಲ.
ಹ್ಮ್ ಹ್ಮ್
ಆದರೆ ನಾನು ಕೇಳುವ ದಾಖಲೆ ಇದೆ ಫಸ್ಟ್.
ಹ್ಮ್ ಹ್ಮ್
ಯಾಕೆ ಯಾಕೆಂದ್ರೆ ನಾನು ಇದರಲ್ಲಿ ಬಹಳ ನೋವನ್ನು ಅನುಭವಿಸಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, ನಾನು ಇದರಲ್ಲಿ ಯಾವ್ದು ಖಜಾಂಚಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಓಹೋ, ಅಂದ್ರೆ ಈಗ ಅದೇ ಎಲ್ಲಾ ಸಂಘದಲ್ಲಿ ದುಡ್ಡು ಎತ್ಕೊಂಡು ಪೂಜೆ ಮಾಡ್ಸೋದು ಅದೆಲ್ಲ ಆ, ಅದೆಲ್ಲ ಮಾಡ್ತಾ ಇದ್ರ?
ಸರ್, ಬಿಲ್ವಾರ್ಚನೆ ಕಾರ್ಯಕ್ರಮ ಅಂತ ಮಾಡ್ತಿದ್ವಿ ದೇವ್ರು ದೇವ್ರ ಹೆಸರಲ್ಲಿ.
ಹ್ಮ್ ಹ್ಮ್
ಅಲ್ಲಿ ನಾನು ಜ- ಜೊತೆಗೆ ಯಾಕಂದ್ರೆ ಈಗ ಎಲ್- ಈಗ ಒಂದು ದೇವರು ಒಂದು ಈ ಈ ವಿಚಾರದಲ್ಲಿ ಬಂದ್ರೆ ನಾವು ಅದರಲ್ಲಿ ಪಾಲ್ಗೊಳ್ತೀವಿ ಸರ್ ಆ ವಿಚಾರದಲ್ಲಿ.
ಹ್ಮ್ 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 ಅಲ್ಲ, ನೀವು ಮುಸ್ಲಿಮ್ಸ್ ಆದ್ರೂ ಸಮೇತ ಅಂತ- ಅಂತ ವಿಚಾರದಲ್ಲೆಲ್ಲ ಪಾಲ್ಗೊಂಡು ಎಲ್ಲ ನೀವು ಪೂಜೆ ಪುರಸ್ಕಾರ ಎಲ್ಲದಲ್ಲೂ ಭಾಗಿಯಾಗಿ ನೀವು ಮುಂದುವರೆದು ವಹಿಸ್ಕೊಂತಿದ್ರಂತಲ್ವಾ?
ಯಾವ್ದಾದ್ರೇನ್ ಸರ್, ನಮಗೆ ದೇವರ ಮೇಲೆ ಅಪಾರವಾದ ನಂಬಿಕೆ, ಯಾವುದೇ ದೇವರಾಗ್ಲಿ ಸರ್.
ನಿಮ್ಮ ನಂಬಿಕೆಗೆ ಇವ್ರು ಧಕ್ಕೆ ತಂದಿದಾರಲ್ವಾ?
ಸರ್ ಯಾ- ಅದು- ಅದು ಸರ್ ಅದು ಅವರವರ ವಿಚಾರಗಳು. ಯಾಕೆಂದ್ರೆ ನಮಗೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಎಲ್ಲರೂ ಒಂದೇನೆ.
ಹ್ಮ್ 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 ಹ್ಮ್
ನಮಗೆ ಆ ಸಂಘದ ವಿಚಾರದಲ್ಲಿ ನಮ್ಗೆ ಆರ್ಥಿಕ ವ್ಯವಸ್ಥೆ ಅಲ್ಲಿ ಲೋಪದೋಷಗಳಾಗಿದ್ದಾಗ ನಾವು ಇದನ್ನ ಲೆಕ್ಕ ಕೇಳಿದ್ದು ಬಿಟ್ರೆ
ಹ್ಮ್ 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 ಹ್ಮ್.
ಹ್ಮ್ ಹ್ಮ್
ನಮ್ಮೂರಲ್ಲಿ ಏನ್ ತಿಳ್ಕೊಂಡಿದಾರೆ ಸರ್ ಗೊತ್ತಾ ಸರ್? ಈಗ ನಾನು ಸಂಘ ದುಡ್ಡು ಕಟ್ಟಲಾರದೆ ಊರು ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ಒಂದನೇ ಪಾಯಿಂಟ್.
ಹ್ಮ್ ಹ್ಮ್ ಹೇಳಿ ಹೇಳಿ. ಹ್ಮ್ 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 ಹ್ಮ್
ಎರಡನೇ ಪಾಯಿಂಟ್ ಏನಾಗಿದೆ ಅಂದ್ರೆ, ಈ ವಿಚಾರಕ್ಕೆಲ್ಲ ಊರ್ ಬಿಟ್ಟೋಗಿದ್ದು ಬೇರೆ ಫೈನಾನ್ಸ್ ವಿಚಾರದಲ್ಲಿ ತುಂಬಾ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಹೋದ, ಧರ್ಮಸ್ಥಳಕ್ಕೋಸ್ಕರ ಹೋಗಿಲ್ಲ ಅಂತ ಬಿಟ್ಟು ಕೆಲವು ಅನಾಮಿಕ ವ್ಯಕ್ತಿಗಳು ಅಲ್ಲಿ ಆ ತರ.
ಹ್ಮ್ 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 ಇಲ್ಲ ರಫೀಕ್ ಅವ್ರೆ, ನೀವು ದಯವಿಟ್ಟು ನಿಮ್ ಊರಿಗೆ ಇವಾಗ ಊರಿಗೆ ಹೋದ್ರೆ ನಿಮ್ ಮನೆಗೆ ಮನೆ ಮನೆಗೇನು ಇದೆಯಲ್ವಾ?
ಸರ್ ಇಲ್ಲ ಸರ್, ಮನೆ ಮಾರಿದ್ದೀನಿ ಸರ್ ನಾನು.
ಅಂದ್ರೆ ನೀವು ನೋಡಿ, ಈ ಧರ್ಮಸ್ಥಳ ಸಂಘದ ಕಾಟಕ್ಕೆ ಮತ್ತೆ ಬೇರೆ ಫೈನಾನ್ಸ್ ಸಂಘದ ಕಾಟಕ್ಕೆ ನೀವು ಮನೆಯನ್ನು ಮಾರ್ಕೊಂಡು ಇಲ್ಲಿ ದುರ್ಗದಲ್ಲಿ ಬಾಡಿಗೆ ಮನೇಲಿ ಬಂದಿದ್ದೀರಾ.
ಹಾ ಸರ್ ಸರ್ ಇನ್ನೊಂದು ವಿಚಾರ, ನೋಟಿಸ್ ಪಾಯಿಂಟ್ ನಂಬರ್ ಒನ್ ಏನ್ ಗೊತ್ತಾ, ಮನೆ ಮಾರಿದ ವಿಚಾರ, ಬೇರೆ ಹಣಕಾಸು ಸಮಸ್ಯೆ ಮತ್ತು ಧರ್ಮಸ್ಥಳ ಇನ್ಕ್ಲೂಡಿಂಗ್.
ಹ್ಮ್ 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 ಹ್ಮ್
ನಾನು ಯಾಕಂದ್ರೆ ಡಿ ಸಂಘದ ಬಗ್ಗೆ ಒಂದೇ ಮಾತಾಡ್ತಿಲ್ಲ ಸರ್, ಮನೆ ವಿಚಾರ ಬಂದಾಗ.
ಹ್ಮ್ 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 ಹ್ಮ್
ಆದರೆ ನಾನು ಅನುಭವಿಸಿರುವ ನೋವು ಏನಂದ್ರೆ, ಡಿ ಸಂಘದಲ್ಲಿಗೆ ನಾನು ಬಹಳ ಅನುಭವಿಸಿದ್ದೇನೆ.
ಹ್ಞೂ ಸರ್, ಹ್ಞೂ ಸರ್.
ಯಾಕೆಂದ್ರೆ ನಾನು ಹೆಣ್ಮಕ್ಳ ಸಂಘದಲ್ಲಿ ಅಮೌಂಟ್ ತಗೊಂಡಿದ್ದೆ ಮೂವರ್ದು, ಮೂರು ಸಂಘದ ಮೂರು ಸದಸ್ಯರ ಹಣವನ್ನು ನಾನು ತೆಗೆದುಕೊಂಡಿದ್ದೆ.
ಹ್ಮ್ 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 ಹ್ಮ್
ಅವರು ಹಣ ಕಟ್ಟಲಿಲ್ಲ ಅಂದ್ರೆ ನನಗೆ ಫೋನ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಹಣ ಹಾಕ್ಲಿಲ್ಲ ಅಂತಂದ್ರೆ ಅವ್ರವ್ರು ಅವ್ರವ್ರೆ ಕಿತ್ತಾಡಕ್ಕೆ ಅವಕಾಶ ಮಾಡ್ಕೊಡ್ತಿದ್ರು ಅಲ್ಲಿ.
ಒಟ್ಟ ನೀವು ಆ ಒಟ್ಟೆ ಮನೆ ಹಾಳ್ ಮಾಡೋ ಕೆಲಸ ಮಾಡೋದು, ಒಬ್ರು ತಗೊಂಡೋಗಿ ಇನ್ನೊಬ್ರಿಗೆ ಹಚ್ಚೋದು, ಇದೇ ಮಾಡೋದು.
ಅಲ್ಲಿ ಸಿಕ್ಕಾಪಟ್ಟೆ ಅಲ್ಲಿ ಅಲ್ಲಿ ದುಡ್ಡು ಕೇಳ್ತಿದ್ರು. ನಾನ್ ಕ ನಾನು ಹಾಕ್ಲಿಲ್ಲ ಅಮೌಂಟ್ ಅಂದ್ರೆ ಇಲ್ಲಿಂದ ನನಗೆ ನನ್ನ ತಂಗಿನೇ ಬಂದ್ಬಿಟ್ಟು ದುರ್ಗಕ್ಕೆ ಬಂದ್ಬಿಟ್ಟು ನೀನ್ ನೀನು ಹೋಗೋದ್ ಹೋಗ್ಬಿಟ್ಟು ನಮ್ಗೆಲ್ಲ ಇಲ್ಲಿ ವ್ಯಾಪಾರ ಮಾಡಕ್ ಬಿಡ್ತಾ ಇಲ್ಲ, ಅವಕಾಶ ಮಾಡ್ಕೊಡ್ತಾ ಇಲ್ಲ, ಮನೆ ತಗೊಂಡ್ ಗಲಾಟೆ ಮಾಡ್ತಾ ಇದಾರೆ, ನಾವ್ ಏನ್ ಮಾಡ್ಬೇಕು, ನಾವ್ ಸತ್ತೋಗ್ಬಿಡ್ತೀವಿ ನಿನ್ ಕಾಟಕ್ಕೆ, ನಿನ್ ನಿನ್ನಿದ್ರೆ ನಿಂಗ್ ಆಗ್ತದೆ ಅಂತ ಬಿಟ್ಟು ನನಗೆ ಸುಮಾರು ಶಾಪವನ್ನು ಹಾಕಿದಾರೆ ಸರ್ ಹೆಣ್ಮಕ್ಳು.
ಹ್ಮ್ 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 ಹ್ಮ್
ಯಾಕಂದ್ರೆ ಸರ್ ಸತ್ಯಾಂಶ ಹೇಳ್ತಿದೀನಿ, ಇವತ್ತು ನಾನು ಬದುಕಿದ್ದೀನಿ ಅಂದ್ರೆ ಧರ್ಮಸ್ಥಳ ಸಂಘ ಯಾವತ್ ಬಿಟ್ನೋ ಒಬ್ಬ ಮನುಷ್ಯನಾಗಿದ್ದೀನಿ ಸರ್ ಇವತ್ತು.
ಹ್ಮ್ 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 ಅಲ್ಲ, ಈಗ ಏನು ಕಟ್ ನಿಮ್ಗೇನ್ ಟಾರ್ಚರ್ ಇಲ್ಲ, ಇನ್ನೇನಿಲ್ಲ, ಏನ್ ಸಮಸ್ಯೆ ಇಲ್ಲ ಈಗ?
ಸರ್ ಸಮಸ್ಯೆ ಎಲ್ಲ ಸಮಸ್ಯೆ ಬರೀ ಫೇಸ್ ಮಾಡಕ್ ರೆಡಿ ಇದೀನಿ ಸರ್.
ಹ್ಮ್ ಅಲ್ಲ ಒಟ್ಟ
ಸರ್ ಬೇರೆಯವರು ಸರ್ ಸರ್ ಬೇರೆಯವರು ಪಾಪ ನಮ್ಮ ನಿಂದಳ್ಳಿಯಲ್ಲಿ ಸುಮಾರು ಒಂದು ನಾಲ್ಕೈದು ಜನ ಹತ್ರ ತಗೊಂಡಿದ್ದೀನಿ ನಾನು ಅಮೌಂಟ್.
ಹ್ಮ್ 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 ಹ್ಮ್
ಸರ್ ದೇವರಾಣೆ ಕೇಳ್ತಾ ಇಲ್ಲ ಸರ್, ಸುಳ್ಳು ಹೇಳ್ತಿಲ್ಲ, ಕೊಡ್ತಾನೆ ಈಗ ಇವತ್ತಲ್ಲ ನಾಳೆ ಕೊಡ್ತಾನೆ ಒಂದು ಭರವಸೆ ಇದೆ.
ಹ್ಮ್ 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 ಹ್ಮ್
ಬಟ್ ಈ ಡಿ ಸಂಘದ ವಿಚಾರದಲ್ಲಿ ಮಾತ್ರ ನಾನು ತುಂಬಾ ನೊಂದು ಬಿಟ್ಟಿದ್ದೀನಿ ಸರ್.
ಹ್ಮ್
ಈ ನಾಲ್ಕು ತಿಂಗಳು ಯಾವಾಗ ಕಟ್ಲಿಲ್ವೋ ಇವತ್ತೊಬ್ಬ ಮನುಷ್ಯನಾಗಿ ಮಕ್ಕಳಿಗೋಸ್ಕರ ನಾನು ಬದುಕಿದ್ದೀನಿ ಸರ್.
ಹ್ಮ್ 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 ಹ್ಮ್
ಎರಡು ಸರಿ ಸರ್, ಎರಡು ಸರಿ ಸೂಸೈಡ್ ಮಾಡ್ಕೊಂಡ್ ಹೋಗಿದ್ದೀನಿ ಸರ್ ನಾನು.
ಅಲ್ಲ ನಿಮ್ಮೂರು ಹೌದೌದು, ಆ- ಆ, ದಯವಿಟ್ಟು ಆ ತರ ಮಾಡ್ಕೊಂಬಕ್ ಹೋಗ್ಬೇಡಿ.
ಇಲ್ಲ ಸರ್, ಇಲ್ಲ ಸರ್, ನಿಜ ಸರ್ ಇದು ಹೇಳ್ತದು. ನಾನು ಲಿಂಗಳಿ ಬಿಡ್ಬೇಕಾದ್ರೆ ಫಸ್ಟ್ ಅದೇ ಸರ್ ಆಗಿದ್ದು.
ಹ್ಮ್ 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 ಹ್ಮ್
ಯಾವಾಗ ಬಿಟ್ಟು ಬೆಂಗಳೂರಿಗೆ ಹೋಗ್ಬಿಟ್ಟು ಅಲ್ಲಿ ನನ್ನ ಸಮಸ್ಯೆಗಳನ್ನ ಸರ್ ಯಾರು ಸಪೋರ್ಟ್ ಮಾಡಿಲ್ಲ ಸರ್.
ಹ್ಮ್ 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 ಹ್ಮ್
ಈ ಸುಳ್ಳು ಹೇಳ್ಬಾರ್ದು, ಯಾರು ಸಪೋರ್ಟ್ ಮಾಡಿಲ್ಲ. ಆ ದೇವರೊಬ್ರು ಇದ್ದಾರೆ ಸರ್.
ಹ್ಮ್ ಇಲ್ಲ ಹ್ಮ್
ಇವತ್ತು ಇವತ್ತು ನಮ್ಮೂರಲ್ಲಿ ಎಲ್ಲಾರು ಹೇಳ್ತಾರೆ ಸರ್, ಎಲ್ಲ ಕೆಲವ್ರು ಹೇಳ್ತಾರೆ ಸರ್, ಕೆಲವರು ಇಲ್ಲ ಅಂತ ಹುಡುಗ ಅಲ್ಲ ಅಂತನಲ್ಲ ಈ ತರ ಅಲ್ಲ ಏನೋ ಆಗೋ ಆಗೋಗ್ಬಿಟ್ಟಿದೆ, ಏನ್ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್.
ಹ್ಮ್ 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 ಹ್ಮ್.
ಬಟ್ ಆದ್ರೆ ಈಗ ನಾವು ಹಣವನ್ನು ಕೊಡ್ಬೇಕಾಯ್ತು, ಮನೆ ಮಾರ್ಬಿಟ್ಟೆ ಸರ್. ಏನಿಲ್ಲ ಸರ್ ನನ್ನ ಹತ್ರ ಜೀವನ ಮಾಡಕ್ಕೂ, ಜೀವನ ಮಾಡ್ಬೋದು ಅಷ್ಟೇ ಸರ್. ಈಗ ಚಿತ್ರದುರ್ಗದಲ್ಲಿ ಏನ್ ಅವ್ರೀಗ ಕಂಪ್ಲೇಂಟ್ ಕೊಡ್ತಾರ ಕೊಡ್ಲಿ, ಬಟ್ ಡಿ ಸಂಘ ವಿಚಾರದಲ್ಲಿ ಮಾತ್ರ ಅವ್ರು ಯಾವ್ದೇ ಕೇಸ್ ಕೊಟ್ಟರು ನಾನು ಅದು ಫೇಸ್ ಮಾಡಕ್ ರೆಡಿ ಇದ್ದೀನಿ, ನಾನು ದಾಖಲೆ ಕೇಳ್ತೀನಿ ಅದೊಂದು ವಿಚಾರದಲ್ಲಿ. ಬೇರೆಯವ್ರು ಬೇರೆ ಕಂಪ್ಲೇಂಟ್ ಕೊಟ್ರೆ ಪಾಪ ಅವ್ರ ಬಗ್ಗೆ ನಾನು ಏನು ಮಾತಾಡೋಲ್ಲ ಸರ್, ಯಾಕಂದ್ರೆ ಅವ್ರು ಕೊಟ್ಟಿರ್ತಾರೆ, ಅವರು ನನ್ನ ಹತ್ರ ಸದ್ಯದ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ಬಿಟ್ಟು ಒಂದು ದಾಖಲೆನ ಹೇಳ್ಬೋದು ಅಷ್ಟೇ. ಬಟ್ ಡಿ ಸಂಘದ ವಿಚಾರದಲ್ಲಿ ಮಾತ್ರ ಕಾನೂನುಬದ್ಧವಾಗಿ ಹೋರಾಟ ಮಾಡ್ತೇನೆ.
ಹ್ಮ್ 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 ಅಲ್ಲ, ನಿಮ್ಗೆ ಇದುವರೆಗೂ ಯಾವ್ದೋ ಒಂದು ನೋಟಿಸ್ ಬಂದಿಲ್ಲ, ಒಂದು ಇದು ಮಾಡಿಲ್ಲ ಇಡೀ ಸಂಘದವರು
ಸರ್? ಇಲ್ಲ ಸರ್, ನೋಟಿಸ್ ಬಂದಿಲ್ಲ, ಯಾವ್ದು ಬಂದಿಲ್ಲ ಸರ್, ಯಾವ್ದು ಬಂದಿಲ್ಲ ಸರ್.
ಬರಲ್ಲ ಬಿಡ್ರಿ ಅವರು.
ಏನ್ ದಾಖಲೆ ಅಂತ ಬರುತ್ತೆ ಸರ್? ಏನಂತ ಕೊಡ್ತಾರೆ ಸರ್? ಪ್ರತಿ ವಾರ ಕಟ್ಸ್ಕೊಳ್ಳೋದೇ ದೊಡ್ಡ ಬ್ಲಾಕ್ ಮನಿ ಸರ್ ಅದು.
ಹೌದೌದು
ಸರ್. ಏನ್ ಮಾಡ್ತಾರೆ ಸರ್, ಪ್ರತಿ ವಾರ ತಗೊಂಡ್ಬಿಟ್ಟು ಅಮೌಂಟ್ ಎಲ್ಲಿ ಸರ್ ಕಟ್ತಾರೆ ಅದನ್ನ?
ನೋಡಿ, ನಿಮ್ ತರನೇ
ಆಯ್ತು ಸರ್, ಪ್ರತಿ ವಾರ ಕಟ್ಟಿದ್ದು ಪ್ರತಿ ಗುರುವಾರ ಕಲೆಕ್ಷನ್ ಪಾಯಿಂಟ್ ಇದೆ ನಮ್ಮೂರಲ್ಲಿ ಲಿಂಗದ ಹಳ್ಳಿಯಲ್ಲಿ. ಆ ಹಣವನ್ನು ತಗೊಂಡು ಬ್ಯಾಂಕ್ ಹಾಕಿ ನಮ್ಗೆ ಆ ರಿಸಿಪ್ಟ್ ಕೊಡ್ತಾರ ಹೋಗ್ಲಿ. ಈಗ ಒಂದು ವಾರದಲ್ಲಿ ಒಂದು ವಾರ ಒಂದ್ ಮೂರ್ ಸಾವಿರ ಕಟ್ತೀವಿ ಸರ್, ಎಕ್ಸಾಂಪಲ್. ಬೇಡ ಸರ್, ಎರಡ್ ಸಾವಿರ ಕಟ್ತೀವಿ ಒಂದ್ ಕಡೆ ಒಬ್ಬ ಸದಸ್ಯ. ಒಂದು ಬುಕ್ ಅಲ್ಲಿ ಒಂದ್ ಐದು ಜನ ಇರ್ತೀವಿ, ಒಂದು ಎಂಟು ಸಾವಿರ ಅನ್ಕೊಳ್ರಿ ಆವರೇಜ್, ಒಂದ್ ಆರ್ ಸಾವಿರ ಅನ್ಕೊಳ್ಳಿ ಸರ್. ಒಬ್ಬಂದ್ ಹೇಳ್ತೀನಿ, ಬೇರೆ ವಿಚಾರ ಬೇಡ ನನಗೆ. ಒಂದು ಸಂಘದ ಒಂದು ಬುಕ್ ಅಲ್ಲಿ ಆರು ಸಾವಿರ ರೂಪಾಯಿ ಕಟ್ಟಿದ್ರೆ ನನಗೆ ವಾರದಲ್ಲಿ ಆಗಿದೆ. ಅದ್ ಆರ್ ಸಾವಿರ ಕಟ್ಟಿದ ತಕ್ಷಣ ತಿರುಗಿ ದಿನ ನಮ್ಗೆ ರೆಸಿಪ್ಟ್ ಬರ್ಬೇಕಲ್ಲ ಸರ್?
ಬರ್ಬೇಕು ಬರ್ಬೇಕು, ನೆಕ್ಸ್ಟ್ ವಾರಕ್ಕಾದ್ರೂ ಬರ್ಬೇಕು.
ನೆಕ್ಸ್ಟ್ ವಾರಕ್ಕಾದ್ರೂ ಮತ್ತೆ ಎಲ್ಲಿ ಸರ್ ಬರ್ತಾ ಇದೆ? ಹೋಗ್ಲಿ ಸರ್, ಯಾವತ್ತಾದ್ರೂ ಕ್ಯಾಶ್ ಯಾರಾದ್ರೂ ಕಟ್ಸ್ಕೊಳ್ತಾರೆ ಸರ್ ಪ್ರತಿ ವಾರನ? ಹೇಳಿ ಸರ್, ಇದೆಂತ ದುರಂತ ಸರ್. ನಮ್ಮ ಜನರಿಗೆ ಯಾಕೆ ಸರ್ ಅರ್ಥ ಆಗ್ತಿಲ್ಲ ಸರ್? ಇನ್ನ ಇನ್ನ ಅರ್ಥ ಆಗ್ತಿಲ್ಲ ಸರ್ ಇದು.
ನಿಮಗೆ ಅರ್ಥ ಆದಂಗೆ ಜನರಿಗೆ ಅರ್ಥ ಆಗ್ಬೇಕಂದ್ರೆ ಸ್ವಲ್ಪ ತಲೆಗೆ ಹೋದ್ರೆ ಸ್ವಲ್ಪ ಕಷ್ಟ. ಯಾಕಂದ್ರೆ ಅಲ್ಲಿ ಮೇನ್ ಇದು ಹಾಕೊಂಡ್ಬಿಟ್ಟಾರ್ರಿ ಅವರು, ಅಣ್ಣಪ್ಪ ಸ್ವಾಮಿ, ಇದು ಮಂಜುನಾಥ ಸ್ವಾಮಿ ಫೋಟೋ ಮತ್ತ ಅವ್ರ ಫೋಟೋ ಹಾಕೊಂಡ್ಬಿಟ್ಟಿದಾರ, ನಡೆದಾಡುವ ದೇವ್ರಂತ ಹಾಕೊಂಡ್ಬಿಟ್ಟಿದಾರಲ್ಲ.
ಮಂಜ ಮಂಜುನಾಥ ಸ್ವಾಮಿನ ಫೋಟೋ ತೆಗೆದ್ಬಿಟ್ಟು ಇವ್ರ ಹೆಸರಲ್ಲಿ ಸಂಘ ಪ್ರಾರಂಭ ಮಾಡ್ಲಿ ಸರ್, ನೋಡೋಣ ಗೊತ್ತಾಗುತ್ತೆ.
ಆಗಲ್ಲ ಬಿಡ್ರಿ.
ಅದಕ್ಕೋಸ್ಕರ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಬಿಟ್ಬಿಟ್ಟು ಆ ಫೋಟೋ ಬಿಟ್ಬಿಟ್ಟು ಇವ್ರ ಸಂಘನ ಪ್ರಾರಂಭ ಮಾಡ್ಲಿ, ಗೊತ್ತಾಗುತ್ತೆ ಸರ್ ಹೆಂಗಿರುತ್ತಂತೆ.
ಬಿಸ್ನೆಸ್ ಮಾಡ್ತಾರ್ರಿ ಇವ್ರು, ಬಿಸ್ನೆಸ್ ದೇವ್ರ ಹೆಸರು ಹೇಳ್ಕಂತ ಬಿಸ್ನೆಸ್ ಮಾಡ್ತಾರ. ನಮ್ ಕರ್ನಾಟಕ ಜನತೆ ಯಾಕೆ ಅರ್ಥ ಮಾಡ್ಕೊಂತಿಲ್ಲ ಗೊತ್ತಾಗ್ತಿಲ್ಲ ನನಗೆ ಇದು.
ಇಲ್ಲ ಸರ್, ಲೆಕ್ಕಾಚಾರವಾಗಿ ಎಲ್ಲರೂ ಸ್ಟಾಪ್ ಮಾಡ್ಬೇಕಾಯ್ತು ಸರ್. ಇನ್ನ ಹೇಳ್ಬೇಕಂದ್ರೆ ಇಷ್ಟು ಹೊತ್ತಿಗೆ ಪ್ರತಿಯೊಬ್ರು ಒಗ್ಗಟ್ಟಾಗಿ ಇರ್ಬೇಕಾಯ್ತು. ಎಸ್ಪೆಷಲಿ ಹೇಳ್ಬೇಕಂದ್ರೆ ಹೆಣ್ಮಕ್ಳು,
ಹ್ಮ್ ಹ್ಮ್
ಪ್ರತಿಯೊಬ್ಬರು ಒಂದು ಸಂಘದಲ್ಲಿ ಹೆಣ್ಮಕ್ಳು ಒಗ್ಗಟ್ಟಾಗಿ ಹೋರಾಡ್ಬೇಕಾಯ್ತು. ಯಾಕಿನ್ನ ಲೇಟ್ ಮಾಡ್ತಾ ಇರೋ ನನಗೂ ಗೊತ್ತಾಗ್ತಿಲ್ಲ ಸರ್.
ಇಲ್ಲ, ಇಲ್ಲೇ ಪ್ರತಿಯೊಬ್ರು ಎಚ್ಚೆತ್ಕೊಳ್ತಾ ಇದಾರೆ. ಅಲ್ಲೇ ನಂಗೆ ಫೋನ್ ಮಾಡಿ ಹೇಳ್ತಾವ್ರೆ ಪ್ರತಿಯೊಬ್ರು ನಾಳೆ ಒಂದ್ ಹಂತವಾಗಿ ಬಂದಿದ್ದಾರೆ. ಬಟ್ ನಿಧಾನಕ್ಕಾದ್ರೂ ಸಮೇತ ಹೊಂಟು ಹೋಗುತ್ತಿರೋದಿಲ್ಲ. ಆಲ್ರೆಡಿ ಈಗ ಆರ್ ಬಿ ಐ ರೂಲ್ಸ್ ಪ್ರಕಾರ ಸಿದ್ದರಾಮಯ್ಯ ಸರ್ ಹೇಳಿದ್ರ ಪ್ರಕಾರ ಸಾಲ ಎಲ್ಲ ಮನ್ನಾಗಿದೆ
ಸರ್. ಇದೇ ವಿಚಾರಣೆ ಇದೇ ವಿಚಾರ ಡಿಸ್ಕಸ್ ಮಾಡಿದ್ವಿ ನಾವು ನಮ್ಮೂರಲ್ಲೇ ಒಬ್ಬ ವ್ಯಕ್ತಿ ಹತ್ರ.
ಹ್ಮ್ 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 ಹ್ಮ್
ಮನ್ನಾ ಆಗಿದೆ ಅಂತ ಹೇಳ್ಬಿಟ್ಟು ನಾನೇ ಮಾಡಿದೆ, ಒಂದು ವಾಟ್ಸಪ್ ಮಾಡಿದೆ ಸರ್.
ಹ್ಮ್ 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 ಹ್ಮ್
ಅವ್ರು ಏನ್ ಹೇಳಿದ್ರು, ಸುಗ್ರೀವಾಜ್ಞೆಯಲ್ಲಿ ಧರ್ಮಸ್ಥಳ ಇನ್ಕ್ಲೂಡ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ ಒಬ್ಬ ಒಬ್ಬರು.
ಹ್ಮ್ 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 ಹ್ಮ್
ನಾನು ಅದಕ್ಕೆ ಏನ್ ರೆಸ್ಪಾನ್ಸ್ ಮಾಡಿದೆ ಅಂದ್ರೆ,
ಹ್ಮ್
ಇದ್ರ ಬಗ್ಗೆ ಏನಾದ್ರು ದಾಖಲಾತಿ ಇದ್ದರೆ
ಹ್ಮ್ ಹ್ಮ್ ಹ್ಮ್
ತೆಗೆದುಕೊಂಡು ಕೊಡ್ಬೋದಲ್ಲ ಸರ್? ಅದು
ಕೊಡ್ಬೋದು ಕೊಡ್ಬೋದು ಕೊಡ್ಬೋದು.
ಇವಾಗ ಧರ್ಮಸ್ಥಳ ಸುಗ್ರೀವಾಜ್ಞೆಗೆ ಅನುಮೋದನೆ ಇಲ್ಲ ಅಂತಂದ್ಮೇಲೆ ಹೋಗಿ ಕೊಡ್ಬೋದಲ್ಲ ಸರ್ ಅದನ್ನ?
ನಾವು ಬೇಕಾದ್ರೆ ದಾಖಲಾತಿ ಕೊಡ್ ನೋಡ್ರಿ, ನಾವು ಬೇಕಾ ಹ್ಮ್ ನೋಡಿ
ಓಕೆ ಸರ್. ಸರ್ ಇನ್ನೊಂದು ವಿಚಾರ ಸರ್, ಕರ್ನಾಟಕದಲ್ಲಿ ಸಂಘ ಎಷ್ಟು ಎಷ್ಟು ಲಕ್ಷ ಜನ ಕಟ್ತಾ ಇಲ್ಲ ಸರ್ ಅಂದಾಜು ನಿಮ್ ನಿಮ್ ಪ್ರಕಾರ?
ಹಾ ಹೇಳಿ ಹೇಳಿ. ಹ್ಮ್ ಎಲ್ಲಿ ಹೇಳಿ?
ನಮ್ಮ ಇಡೀ ಕರ್ನಾಟಕದಲ್ಲಿ
ಆರ್ ಲಕ್ಷದ ಆರ್ ಲಕ್ಷದ ಐವತ್ತು ಸಾವಿರ ಸದಸ್ಯರಿರ್ತಕ್ಕಂಥ ಸಂಘ ಪ್ರತಿ ವಾರನು ಕಟ್ತಾ ಇದಾರೆ. ಆ ಇಪ್- ಬರೀ ಇಪ್ಪತ್ತು ರೂಪಾಯಿ ಉಳಿತಾಯ ಅಂದ್ರೂ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ ಬರೀ ಇಪ್ಪತ್ತು ರೂಪಾಯಿ ಮ್ಯಾಕ್ಸಿಮಮ್ ಲೆಕ್ಕ ಹಾಕೊಂಡ್ರೆ.
ಹಾ ಸರ್ ಹಾ ಸರ್ ಅದಲ್ಲ ಸರ್, ಈಗ ಸಂಘ ಸಂಘ ಬಿಟ್ಟಿರೋ ಸರ್, ಸಂಘ ಎಷ್ಟು ಜನ ಎಷ್ಟು ಲಕ್ಷ ಬಿಟ್ಟಿರ್ತಾರೆ ಸರ್ ಈಗ ನಮ್ಮ ಕರ್ನಾಟಕ?
ಹ್ಮ್ ಈಗ ಆಲ್ರೆಡಿ ಒಂದ್ ಹದಿನೈದು ಲಕ್ಷ ಮೇಲೆ, ಹದಿನೈದು ಆಗ್ಲೇ ಇತ್ತು. ಈ ಒಂದ್ ಇಪ್ಪತ್ತು ಲಕ್ಷ ಜನ ಜನಸಂಖ್ಯೆ ಬಿಟ್ಟಿದ್ದಾರೆ. ಈಗ ಇಪ್ಪತ್ತು ಲಕ್ಷ ಜನಸಂಖ್ಯೆ ಸಾಲ ಬಿಟ್ಟಿದ್ದಾರೆ. ಮತ್ತೆ ಈ ಮ- ಹ್ಮ್ ಹ್ಮ್
ಓಕೆ ಸರ್, ಓಕೆ ಸರ್, ಸಾಕು. ಈಗ ಹದಿನೈದು ಲಕ್ಷ ಹದಿನೈದು ಲಕ್ಷದಿಂದ ಹದಿನೆಂಟು ಲಕ್ಷ ಅನ್ಕೊಳ್ರಿ.
ಹ್ಮ್ ಹ್ಮ್ ಹ್ಮ್
ಯಾರಿಗಾದ್ರೂ ಒಂದು ನೋಟಿಸ್ ಬಂದಿದೆ ಸರ್? ಒಂದ್ ನನಗೆ ಸರ್ ಇಮಿಡಿಯೇಟ್ಲಿ ಒಂದು ನನಗೆ ಒಂದು ಮೆಸೇಜ್ ಕಳಿಸಿದ್ರು ನೋಡೋಣ.
ಇಲ್ಲ ರೀ, ಇಲ್ಲ. ಇಲ್ಲ ರೀ, ಇಲ್ಲ.
ಯಾವ್ದಕ್ಕಾದ್ರೂ ಒಂದು ಸಂಘಕ್ಕೆ ಕಂಪ್ಲೇಂಟ್ ಆಗ್ಲಿ ಇಲ್ಲ ಒಂದು ನೋಟಿಸ್ ಆಗ್ಲಿ ಬ್ಯಾಂಕ್ ಕಡೆಯಿಂದ ಆಗ್ಲಿ ಈ ಸಂಘ ಡಿ ಸಂಘದ ಕಡೆಯಿಂದ ಆಗ್ಲಿ ಬಂದಿದೆಯಾ
ಹ್ಮ್ ಹ್ಮ್ ಇಲ್ಲ ರೀ, ಇಲ್ಲ ರೀ, ಇಲ್ಲಿ ಆ, ಅದು ಇಷ್ಟ್ರಾಗೆ ಇಲ್ಲ. ಇನ್ನ ಇವ್ರ ಮೇಲೆ ಇನ್ನ ಇವ್ರ ಮೇಲೆ ಎಫ್ ಐ ಆರ್ ಆಗಿದೆ.
ಸರ್? ಏನ್ ಸರ್ ಮತ್ತೆ
ಇನ್ನ ಅವ- ನಮ್ಮ ಮೇಲೆ ಯಾರು ಎಫ್ ಐ ಆರ್ ಮಾಡಿಲ್ಲ.
ಸರ್ ಮತ್ತೆ ಯಾಕೆ ಸರ್ ಮಾಡಿಲ್ಲ ಸರ್ ಅಂತ ನಾನು ಕೇಳ್ತಿರೋದು.
ಅದು ಗೊತ್ತಾಗ್ತಿಲ್ಲ ಜನತೆಗೆ ಯಾಕೆ ಮಾಡಿಲ್ಲ ಅಂದ್ರೆ ಇವ್ರ ಹತ್ರ ರೆಕಾರ್ಡ್ಸ್ ಇಲ್ಲ, ಬೊಗಳೆ ಬಿಡ್ತಾವ್ರೆ ಇವ್ರು.
ಅಲ್ಲ ಸರ್, ಆಯ್ತು, ಈಗ ರೆಕಾರ್ಡ್ಸ್ ಇಲ್ಲ ಅಂದ್ಮೇಲೆ ಇನ್ನು ಯಾಕೆ ಸರ್ ಇನ್ನ ಇನ್ನ ಕಟ್ತಾ ಇದಾರಲ್ಲ ಸರ್, ಇನ್ನು ಯಾಕೆ ಸರ್ ಗೊತ್ತಾಗ್ತಿಲ್ಲ ಸರ್
ಹ್ಮ್ ನಿಮ್ಮಂಗ ಅರ್ಥ ಮಾಡ್ಕೋಬೇಕಲ್ರಿ ಅವ್ರು. ಇದ್ ನಿಮ್ಮ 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 ಒಂದು ಮಾತುಗಳನ್ನ ಕೇಳಿಸ್ಕೊಂಡ ಮೇಲೆ ಕೆಲವರು ಬಿಡಂತರ ಬಿಡಬಹುದು.
ಸರ್ ನನಗೆ ಹೌದು ಸರ್, ನಿಜಾನೇ.
ಹ್ಮ್
ನಮ್ಮೂರಲ್ಲಿ ನಾನು ಈಗ ರೀಸೆಂಟ್ ಆಗಿ ಒಂದು two three members or four five members ಅಲ್ಲಿ ನಾನು ಕಾಲ್ ಮಾಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಅವ್ರು ಏನ್ ಹೇಳ್ತಾರಂದ್ರೆ, ನಾವು ಸಂಘ ಬಿಡ್ತಾ ಇದ್ವಿ, ಇಲ್ಲಿ ಏನಾಗಿದೆ ಅಂದ್ರೆ ತಿರ್ಗಾ ಲೋನ್ ಬೇಕಲ್ಲ ಸರ್,
ಹ್ಮ್ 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 ಆ ಲೋನ್ ಬೇಕಾ ಅಲ್ಲ ನೋಡಿ, ಇವಾಗ ಲೋನ್ ಬೇಕಂದ್ರೆ ನೆಕ್ಸ್ಟ್ ಇವರೇ ಫಸ್ಟ್ ಗೆ ಲಕ್ಷ ಗಟ್ಟಲೆ ಕೊಟ್ಟಿದ್ದಿಲ್ಲ, ಹತ್ತು ಸಾವಿರದಿಂದ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು.
ಇದೊಂದು ಪ್ಲಸ್ ಪಾಯಿಂಟ್. ಹೌದು ಹೌದು
ಈಗ ಇವ್ರು ಒಂದ್ ಹತ್ತು ಜನ ಇಲ್ಲ ಏಳು ಜನ, ಆ, ಹದಿನೈದು ಜನ ಇಪ್ಪತ್ತು ಜನ ಸೇರ್ಕೊಂಡು ಒಂದು ಸ- ಒಂದು ಸಂಘ ಮಾಡ್ಕೊಂಡು ವಾರ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಉಳಿತಾಯ ಮಾಡ್ಕೊಂಡು ಹೋದ್ರೆ ಬ್ಯಾಂಕ್ ಅಲ್ಲೇ ನೇರವಾಗಿ ಕೊಡ್ತಾರೆ ಈ ಸಾಲ. ಮ- ಯಾವಾಗಿಂದ ಅಂದ್ರೆ ಇವಾಗ ಮಾರ್ಚ್ ತಿಂಗಳಿಂದ ಸ್ಟಾರ್ಟ್ ಆಗಿದೆ ಬ್ಯಾಂಕ್ ಅಲ್ಲಿ. ಅಂದ್ರೆ ಇವ್ರು ಮುಂಚಿ ಮುಂಚಿತವಾಗಿ ಬ್ಯಾಂಕಿಗೆ ಹೋಗಕ್ಕೆ ಬಿಡ್ತಾ ಇಲ್ಲ.
ಹಾ
ಬ್ಯಾಂಕಿನಲ್ಲಿ ಇವ್ರು ಅಗ್ರಿಮೆಂಟ್ ಮಾಡ್ಕೊಂಡಿದ್ರಲ್ಲ, ನಮಗೆ ನಿಮಗೆ ಎಷ್ಟು ಸಂಘ ಬೇಕು ಅಷ್ಟು ಸಂಘ ನಾವೇ ಕೊಡ್ತೀವಿ, ಅವ್ರಿಗೆ ಅವಕಾಶ ಕೊಡಬೇಡ ಅಂತ ಹೇಳಿದ್ರು ಇವ್ರು, ಯಾರು ಡಿ ಸಂಘದವರು.
ಹೌದು ಸರ್, ಹೌದು
ಈಗ ಕಾನೂನು ಚೇಂಜ್ ಆಗಿದೆ ಈಗ.
ಹೌದು ಹಾ
ಆ, ಈಗ ಮತ್ತದ್ರ ಬೇರೆ ಇವರು ಮೇಡಮ್ ಅವರೊಬ್ರು ಹೇಳಿದ್ರು, ಆ, ಶ್ರೀ ಆ, ಇದು ಮಾಡಿದಲ್ಲಪ್ಪ ಗೃಹಲಕ್ಷ್ಮಿ ಸಂಘ ಅಂತೇಳಿ, ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯೋಜನೆ ಅಂತ ಐತಲ್ಲ ಕರ್ನಾಟಕದಲ್ಲಿ, ಅದೇ ತರನೇ ಗೃಹಲಕ್ಷ್ಮಿ ಆ, ಸ್ವಸಹಾಯ ಸಂಘ ಅಂತೇಳಿ ಮಾಡ್ತಾ ಇದ್ರೆ.
ಎಲ್ಲಿ ಸರ್?
ಆ, ಎಲ್ ಎಲ್ಲಾ ಕಡೆ ರಾಜ್ಯದಲ್ಲಿ ಎಲ್ಲಾ ಕಡೆ ಮಾಡ್ತಾವ್ರೆ
ಸರ್. ಮತ್ತೆ ಇನ್ನ ಅದನ್ನ ಗೊತ್ತಿಲ್ಲ ಸರ್, ಮಾಹಿತಿ
ಏ ಗೊತ್ತ ಇಲ್ಲ, ಪ್ರಸಾರ ಆಗಿದೆ ನೋಡಿ ಟಿವಿ ನಲ್ಲಿ ಎಲ್ಲದರಲ್ಲೂ ಬಂದಿದೆ. ನಾವು ಕೂಡ ಹೇಳ್ತಾ ಇದೀವಿ, ಹತ್ತು ಜನ ಸೇ- ಹತ್ತು ಜನ ಸೇರ್ಕೊಂಡು ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಅವಕಾಶ ಉಂಟು.
ಹೌದಾ? ಬ್ಯಾಂಕ್ ಸರ್, ಬ್ಯಾಂಕ್ ಅಲ್ಲ?
ಬ್ಯಾಂಕ್ ಅಲ್ಲೇ ಒಂದು ಮೂರು ತಿಂಗಳು ಉಳಿತಾಯ ಕಟ್ಕೊಂಡು ಹೋದ್ರೆ ನಾಲ್ಕನೇ ತಿಂಗಳು ಆರನೇ ತಿಂಗಳೊಳಗೆ ಸಾಲ ಕೊಡ್ತಾರ ಅವರು.
ಸರ್ ಜಾಯಿಂಟ್ ಅಕೌಂಟ್ ಮಾಡಿಸ್ಬೇಕಾ?
Joint account joint account same ಸಂಘ.
ಸರ್ ಗಂಡ್ ಮಕ್ಳು ಸಂಘ ಆದ್ರೂ ಓಕೆನಾ, ಹೆಣ್ಮಕ್ಳು ಸಂಘ ಆದ್ರೂ ಓಕೆ ಸರ್?
ಆ ಗಂಡ್ ಮಕ್ಕಳನ್ನ ನಾವು ಮಾಡ್ಕೊಂಡು ಹೋಗ್ಬೋದು. ಆ ಯೋಜನೆ ಕೇಳ್ಬೇಕು ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ ಕೇಳಿದ್ರೆ ಆ ಬ್ಯಾಂಕ್ ಮ್ಯಾನೇಜರ್ ಕೂಡ ಹಾಕಿದ್ ನೋಡ್ರಿ, ಅವ್ರ ಬ್ಯಾಂಕ್ ಮ್ಯಾನೇಜರ್ ಬರ್ರಿ ನಾವ್ ಕೊಡ್ತೀವಿ ಅಂತ ಹೇಳ್ತಾವ್ರೆ.
ಹಾ ಹಾ
ಜನತೆ ಹೋಗ್ತಾ ಇಲ್ಲ ಮೇನು.
ಸರ್ ಏನ್ ಗೊತ್ತಾ ಸರ್, ನನ್ಗಾಗಿರೋ ನೋವು ಡಿ ಸಂಘದಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು ಸರ್, ನನ್ನ ಗುರಿ ಅದೇ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾ- ನಾನು ಈ ವಿಚಾರದಲ್ಲಿ ನಾನೊಬ್ಬರಿಂದಲ್ಲ, ನನ್ನಿಂದ ಎರಡು ಕುಟುಂಬ ಇವತ್ತು ಈ ಅದು ಬಹಳ ವ್ಯತಿರಿಕ್ತ ಪರಿಣಾಮಕ್ಕೆ ಹೋಗ್ಬೇಕಾಯ್ತು.
ಹ್ಮ್ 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 ಹೆಂಗ
ನ- ಸರ್ ನಾನು ಮಾಡಿದ ಸಣ್ಣ ತಪ್ಪಿನಿಂದ,
ಹ್ಮ್ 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 ಹ್ಮ್
ನಾನು ಮಾಡಿದ ಸಣ್ಣ ತಪ್ಪಿನಿಂದ ಏನೇನಾಗ್ತದೆ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ಏನೋ ದೇವ್ರ ದಯೆಯಿಂದ ನಮ್ಮ ಅಣ್ಣಪ್ಪ ಸ್ವಾಮಿ ಮಂಜ ಸ್ವಾಮಿ ಇದಾರೆ ಸರ್, ಅದಕ್ಕೋಸ್ಕರ ನಾನು ಪ್ರತಿನಿತ್ಯ ಪ್ರತಿನಿತ್ಯ ಐದು ಗಂಟೆಗೆ ಎದ್ರೆ ಅವ್ರು ಅವ್ರ ನೆನೆಸೇನೆ ಸರ್.
ಹ್ಮ್ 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 ಹ್ಮ್
ನಾನು ಇವತ್ತಿಗೂ ನಾನು ಧೈರ್ಯವಾಗಿದೆ ಸರ್. ಯಾವತ್ತು ಸಂಘ ಬಿಟ್ನೋ ಇವತ್ತು ನಾನು ನಾನು ನಿಜವಾದ ಸರ್, ನಾನು ಒಂಥರ ಹೇಳ್ಬಾರ್ದು ಸರ್, ನಾನು ಬಹಳ ಧೈರ್ಯವಾಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಜೀವನ ಮಾಡಕ್ ಒಂದು ಅವಕಾಶ ಇದೆ, ಈಗ ಜೀವನ ಮಾಡ್ತಾ ಇದೀನಿ ಸರ್.
ಹ್ಮ್ ಸರಿ, ಹೆಂಗ
ಒಂದ್ ರೂಪಾಯಿ ಬಂಡವಾಳ ಇಲ್ಲ ಸರ್, ಆದ್ರೂ ಜೀವನ ಮಾಡ್ತಿದ್ದೀನಿ.
ಹ್ಮ್
ಇನ್ನ ಕೆಲವು ಪಾಪ ಇನ್ನೊಂದು ಇನ್ನೊಂದು ಒಂದು ಎಂಟತ್ತು ಲಕ್ಷ ಸಾಲ ಇದೆ ಸರ್ ಸಪರೇಟ್ ಆಗಿ.
ಹ್ಮ್ ಸಪರೇಟ್ ಅಲ್ಲ ತೀರ್ಸ್ಕೊಳ್ಳಿ.
ನಮ್ಮ ನಮ್ಮ ಲಿಂಗದಳ್ಳಲ್ಲೇ ಕೊಡ್ಬೇಕು ಸರ್ ಪಾಪ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಕೊಡಕ್ ಆಗ್ತಿಲ್ಲ ಸರ್, ಬಟ್ ಪಾಪ ಅವರು ಫೋನ್ ಮಾಡ್ತಿಲ್ಲ ಸರ್, ಪಾಪ ಹೇಳ್ಬಾರ್ದು.
ಹ್ಮ್
ಬಟ್ ಡಿ ಸಂಘದಿಂದ ನಾನು ಅದ್ ಯಾವಾಗ ನಾಲ್ಕು ತಿಂಗಳಿಂದ ಸಂಘ ಬಿಟ್ನೋ ಬಹಳ ಧೈರ್ಯವಾಗಿ ನೆಮ್ಮದಿಯಾಗಿದ್ದೀನಿ ಸರ್.
ಹ್ಮ್ ಹ್ಮ್
ಸುಳ್ಳು ಯಾಕೆ ಹೇಳ್ಬೇಕು, ಇವತ್ತು ಅವತ್ತು ಅವತ್ತು ಊಟನ ಮಾಡ್ತೀನಿ ಸರ್.
ಹೆಂಗ
ಆ ಸಂಘ ಕಟ್ಬೇಕಾದ್ರೆ ಕಟ್ಟಿ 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 ಸರ್ ಹತ್ತು ರೂಪಾಯಿ ದುಡ್ಡು ಇರ್ತಾರೆ ಸರ್ ಜೋಬಲ್ಲಿ, ದುಡಿಯೋದು ಕಟ್ಟೋದು, ದುಡಿಯೋದು ಕಟ್ಟೋದು, ಬರೀ ಇದಾಗ್ಬಿಟ್ಟು ಸರ್.
ಹ್ಮ್ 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 ಹ್ಮ್
ಈ ಟೆನ್ಷನ್ ಎರಡು ಮೂರ್ ಸಲ ಬೈಕಲ್ಲಿ ಬಿದ್ದು ಇದೇ ದುರ್ಗದಲ್ಲಿ ಸರ್ ಹಾಸ್ಪಿಟಲ್ ಸೇರಿದ್ದೆ ಸರ್.
ಹ್ಮ್ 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 ಹ್ಮ್
ಮೈಂಡ್ ಎಲ್ಲ ಡಿಸ್ಟರ್ಬೆನ್ಸ್ ಆಗಿ ಒಂದ್ ಕಡೆ ಆ ಕಡೆ ಫೋನು ಸಾಲ ಕೊಟ್ಟಿರೋ ಫೋನ್ ಮಾಡ್ತಿಲ್ಲ ಸರ್.
ಹ್ಮ್ ಹ್ಮ್
ಈ ಡಿ ಸಂಘದಿಂದ ಸರ್ ಫುಲ್ ಟಾರ್ಚರ್ ಸರ್ ನನ್ಗೆ.
ಸರಿ ಸರಿ, ಏನ್ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ, ನಿಮ್ ಆರೋಗ್ಯ ಕಾಪಾಡ್ಕೊಳ್ಳಿ, ಏನಾಗೋದಿಲ್ಲ.
ಈಗಿಲ್ಲ ಸರ್, ನಾಲ್ಕು ತಿಂಗಳು ಕಟ್ಟಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಏನ್ ಬಂದು ಫೇಸ್ ಮಾಡ್ತೀನಿ ಸರ್ ಈಗ ಮಾತ್ರ.
ಹ್ಮ್ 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 ಹ್ಮ್
ಸರ್ ಈ ಈ ಡಿ ಸಂಘದಿಂದ ಏನೇ ಬಂದು ಫೇಸ್ ಮಾಡ್ತೀನಿ ಸರ್, ಏನ್ ತೊಂದ್ರೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಸರ್ ಅವರಿಂದ ಬೇಕಾದ್ರೆ ಅದೇನ್ ಬಂದು ನಾನು ಫೇಸ್ ಮಾಡಕ್ ನನ್ ಬಾಳ ತಲೆ. ಯಾಕೆಂದ್ರೆ ಪ್ರತಿಯೊಂದು ಯೂಟ್ಯೂಬ್ ಅಲ್ಲಿ ಎಲ್ಲರೂ ಫೇಕ್ ಅಂತಿದ್ರು ಯೂಟ್ಯೂಬ್ ನ.
ಹ್ಮ್ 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 ಹ್ಮ್
ಆದ್ರೆ ಈಗ ಸೌಜನ್ಯ ಪ್ರಕರಣದಿಂದ ಯೂಟ್ಯೂಬ್ ಅಲ್ಲಿ ಯಾವ್ದು ಫೇಕ್ ಅಲ್ಲ ಅಂತ ಬಿಟ್ಟು ಗೊತ್ತಾಗ್ತಾ ಇದೆ.
ಹ್ಮ್ ಗೊತ್ತಾಗ್ತಾ.
ಆಗ್ತಿದೆಯಲ್ವಾ ಹಿಂಗೆ ನಿಮ್ ಹ್ಮ್
ಯಾಕೆ ಇದು ಇದಕ್ಕೆಲ್ಲ ಕಾರಣ ನಂಬರ್ ಒನ್ ಮಹೇಶ್ ತಿಮರೋಡಿ ಸರ್ ಒಬ್ರು, ಶಶಿಕಲಾ ಮೇಡಮ್, ರವೀಂದ್ರ ಶೆಟ್ಟಿ ಸರ್, ಆ ತಿರ್ಗಾ ಜಯಂತ್ ಸರ್,
ಹ್ಮ್ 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 ಆ, ಗಿರೀಶ್ ಮಠಣ್ ಸಾರು, ಎಲ್
ಗಿರೀಶ್ ಮಠಣ್ ಸರ್, ತಿರ್ಗಾ ನಮ್ಮ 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 ಭಾಗದ ಕಡೆಯಿಂದ ಬಂದೆ ಚಿತ್ರದುರ್ಗದ ಭರಮಸಾಗರ್ ವೀರೇಶ್ ಸರ್ ಅವ್ರ ಹತ್ರ ಹೋಗಿದ್ದೆ, ಭೇಟಿಯಾಗಿದ್ದೆ.
ಹ್ಮ್ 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 ಹ್ಮ್
ತಿರ್ಗಾ ನೆಕ್ಸ್ಟ್ ಬಂದ್ಬಿಟ್ಟು ಮೊಳಕಾಲ್ಮೂರು ಗುಂಡೂರ್ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ಇದೆ, ಅವ್ರ ಹತ್ರ ಒಂದ್ಸರಿ ಭೇಟಿಯಾಗಿದೆ ಸರ್.
ಹ್ಮ್ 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 ಹ್ಮ್
ಕೆಲವು ವಿಚಾರಗಳನ್ನ ತಿಳಿದುಕೊಂಡೆ. ಕಾನೂನು ಪ್ರಕಾರವಾಗಿ ಡಿ ಸಂಘದ ಬಗ್ಗೆ ಮಾಹಿತಿ ಬೇಕಂದ್ರೆ ಇಷ್ಟು ಜನ ಹತ್ರ ಮಾಹಿತಿ ಪಡ್ಕೊಂಡು ನಾನ್ ಧೈರ್ಯವಾಗಿದ್ದೀನಿ ಸರ್.
ಹ್ಮ್ ಹ್ಮ್ ಅಲ್ಲ ನಾವ್ ಹೇಳಿ
ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸರ್.
ಹ್ಮ್ ಅಲ್ಲ ನಾವೇನು ಸತ್ಯ ಸತ್ಯವನ್ನು ಬಿಟ್ಟು ಬೇರೆ ಏನ್ ಹೇಳ್ತಾ ಇಲ್ಲಲ್ಲಪ್ಪ, ಎಲ್ಲ ಸತ್ಯ ಅಂತ ಹೇಳ್ತಿರೋದು.
ದಾಖಲೆ ಇದೆ ಸರ್, ದಾಖಲೆ ಕೊಡ್ಲಿ ಹೇಳಿ ಸರ್ ಅವರು, ಲೆಕ್ಕ ಕೊಡ್ಲಿ ಹೇಳಿ ಸರ್ ಅವರು.
ಹ್ಮ್ ಹೌದು, ಲೆಕ್ಕ ಇಲ್ಲದೆ ಇಷ್ಟೊಂದು ದೌರ್ಜನ್ಯ ಅಲ್ಲ ದಾಖ
ಈಗ ನಾನು ಸಂಘ ಸಂಘ ಓಕೆ, ನಾನ್ ಸಂಘ ಕಟ್ಟಕ್ಕಾಗಲ್ಲ ಅಂತ ಅನ್ಕೊಳ್ರಿ, ತೊಂದ್ರೆ ಇಲ್ಲ.
ಹ್ಮ್ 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 ಹ್ಮ್
ಈಗ ನನ್ಗೆ ಏನ್ ಬೇಕು, ಇನ್ಸೂರೆನ್ಸ್ ಕಟ್ಟಿದ್ದೀನಿ, ಉಳಿತಾಯ ಇದೆ, ಎಲ್ಲ ಕ್ಲಿಯರ್ ಮಾಡ್ಕೊಳ್ರಿ.
ಹ್ಮ್
ಉಳಿಕೆ ಆದ್ರೆ ನಂದು ಸಂಘ ಸ್ಟಾರ್ಟ್ ಆದಾಗ್ಲಿದ್ದ ಯಾವ ತರ ಇದೆ ಎಲ್ಲ ಸ್ಟೇಟ್ಮೆಂಟ್ ನನ್ಗೆ ಬೇಕು ಟೋಟಲಿ.
ಹ್ಮ್ ಹ್ಮ್ ಹೌದೌದೌದು, ಇಲ್ಲಿವರೆಗೆ ಹೆಚ್ಚು.
ಆರ್ ಬಿ I guidelines ಬೇಕು ಫಸ್ಟ್ ಪಾಯಿಂಟ್.
ಹ್ಮ್
ಎರಡನೇದು ಉಳಿತಾಯದ ಪಾಸ್ಬುಕ್ ಬೇಕು, ನಮ್ದು ಅಕೌಂಟ್ ಬೇಕು, ನಮ್ದು ಸಪರೇಟ್ ಆಗಿ ಬೇಕು.
ಹ್ಮ್
ಯಾಕೆ ಗೊತ್ತಾ, ಇದು ಸ್ವಸಹಾಯ ಸಂಘ ಅಲ್ಲ ಸರ್ ಅವ್ರು ಮಾಡಿರೋದು.
ಹ್ಮ್ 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 ಹ್ಮ್
ಅವ್ರು ಅವ್ರು ಏನ್ ಮಾಡಿದಾರೆ ಅಂತಂದ್ರೆ,
ಹ್ಮ್
ಅದು ಇದು ಈ ವಿಚಾರದಲ್ಲಿ ಬಿ ಸಿ ಟ್ರಸ್ಟ್ ಅಂತ ಮಾಡಿದ್ರಲ್ಲ ಸರ್ ಅವರು, ಬಿ ಸಿ ಟ್ರಸ್ಟ್ ಅಂತ ಮಾಡಿದ್ರಲ್ಲ.
ಹ್ಮ್ ಆ ಬಿ ಸಿ ಟ್ರಸ್ಟ್ಗೆ ಅವ್ರಿಗೆ ಅಧಿಕಾರ ಇರ್ತಕ್ಕಂಥದ್ದು ಬರೇ ಅವರು ಡಿಸ್ಟಿಕ್ ಅಲ್ಲಿ ಅವ್ರ ತಾಲೂಕಲ್ಲಿ ಮಾತ್ರ. ಇಡೀ ನಮ್ ರಾಜ್ಯ ತುಂಬಾ ಅಡ್ಡಾಡ್ತಾರಲ್ಲ, ಇವ್ರನ್ ಕೇಳೋರ್ ಯಾರು ಇಲ್ವಾ?
ಹಾ ಅದೇ ಸರ್, ಅದು ಅದಕ್ಕೆ ಅದಕ್ಕೆ ಈ ತರ ಮಾಹಿತಿ ನಮ್ಗೆಲ್ಲ ಸ್ಟೇಟ್ಮೆಂಟ್ ಕೊಡ್ಲಿ.
ಹ್ಮ್ ಹ್ಮ್
ಪ್ರತಿ ವಾರ ಕಟ್ಟ ರೂಲ್ಸೇ ಇಲ್ಲ. ಎಷ್ಟು ಜನ ಅಲ್ಲ, ಎಂತೆಂತ ಬುದ್ಧಿವಂತರೆಲ್ಲ ಮೊಬೈಲ್ ಅಲ್ಲಿ ನೋಡ್ತಾ ಇದಾರೆ, ಕಾನೂನು ಏನನ್ನೋದು ಗೊತ್ತಿದೆ.
ಅಲ್ಲ ನೋ- ನೋಡಿ ಇವ್ರೆ, ಅಲ್ಲಲ್ಲ ನೋಡಿ ಇವ್ರೆ, ಇವ್ರು ಇವ್ರಿಗೆ ಡಾಕ್ಯುಮೆಂಟ್ ಕೊಡಿ, ಆರ್ ಬಿ ಐ ಲೈಸೆನ್ಸ್ ಕೊಡಿ, ನಿಮ್ ಲೈಸೆನ್ಸ್ ಏನಿದೆ ಅಂತ ಕೇಳಿದ್ರೆ ಬಿ ಸಿ ಟ್ರಸ್ಟ್ ಲೈಸೆನ್ಸ್ ಕೊಟ್ಟು ಹೋಗ್ತಾವ್ರೆ. ಆ ಬರೀ ಇದು ಹಳ್ಳಿ ಅಮಾಯಕರು ಯಾಕ್ ತರ ನಂಬ್ತಾರಂದ್ರೆ, ಏ ಇದ್ರೆ ಇರ್ಬೋದು ಬಿಡಪ್ಪ ಅಂತೇಳಿ ಎದ್ರಿಕಂಡ್ ಕಟ್ತಾವ್ರೆ.
ಅದು ಹೆಂಗ್ ಸಾಧ್ಯ ಸರ್ ಅದು?
ಅದ್ರಲ್ಲಿ ಬೇರೆ ಮತ್ತೆ ನಿಮ್ದು ಆಧಾರ್ ಕಾರ್ಡ್ ಬ್ಯಾನ್ ಮಾಡ್ತೀವಿ, ಪಾನ್ ಕಾರ್ಡ್ ಬ್ಯಾನ್ ಮಾಡ್ತೀವಿ, ಅಕ್ಕಿ ಕೊಡ್ದಂಗ್ ಮಾಡ್ತೀವಿ. ಯಾರ್ರೀ ಇವ್ರಿಗೆ ಅಧಿಕಾರ ಕೊಟ್ಟಿರೋದು ಇದನ್ನೆಲ್ಲ ಬ್ಯಾನ್ ಮಾಡಕ್ಕೆ?
ಸರ್? ಅಲ್ಲ ಸರ್, ಆಧಾರ್ ಕಾರ್ಡ್ ಬ್ಯಾನ್ ಮಾಡಕ್ಕೆ, ರೇಷನ್ ಕಾರ್ಡ್ ಬ್ಯಾನ್ ಮಾಡಕ್ಕೆ ಇದೆ ಸರ್ಕಾರದ ಸರ್, ಸರ್ಕಾರ ಸರ್ ಕೊಡ್ತಾ ಇರೋದು.
ಅಹ್, ಅಲ್ಲ ಇವ್ರದ ಸರ್ಕಾರ ಇವ್ರ ಅಪ್ಪಂದ ಗೊತ್ತಾಗ್ತಾ ಇಲ್ಲ, ಇದು ಜನತೆಗೆ ಅರ್ಥ ಆಗ್ಬೇಕು ಮೇನು.
ಚಾನ್ಸೇ ಇಲ್ಲ ಸರ್ ಇದಕ್ಕೆ.
ಹ್ಮ್
ಈ ಈ ಸಿಬಿಲ್ ಸ್ಕೋರ್ ಆಗ್ಲಿ, ಆಧಾರ್ ಕಾರ್ಡ್ ಆಗ್ಲಿ, ರೇಷನ್ ಕಾರ್ಡ್ ಆಗ್ಲಿ, ಈ ಡಿ ಸಂಘಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ ಸರ್.
ಹ್ಮ್ ಹ್ಮ್ ಇದನ್ನ ಮೇನ್ ಜನತೆ ಅರ್ಥ ಮಾಡ್ಕೋಬೇಕು ಇದನ್ನ.
ಸರ್ ಜನ ಹೆಂಗ ಸರ್ ಜನ ಹೆಂಗಂದ್ರೆ ಮೋಟಿವೇಶನ್ ಯಾವ ತರ ಮಾಡ್ತಾ ಇದಾರೆ ಅಂದ್ರೆ,
ಹ್ಮ್ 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 ಹ್ಮ್
ಅವರ ಸೇಫ್ಟಿ ಮಾತ್ರ ನೋಡ್ಕೊಂತ ಇದಾರೆ. ಇವಾಗ ನಾನ್ ಕಟ್ತಾ ಇಲ್ಲ ಸರ್, ನಾನ್ ಸುಮ್ನೆ ಆಗ್ಬೋದಾಯ್ತು, ಹೌದಾ?
ಹೌದೌದೌದೌದೌದು. ಹ್ಮ್ ಹ್ಮ್
ನಾನ್ ಯಾಕೆ ಆಗ್ತಾ ಇಲ್ಲ ಅಂದ್ರೆ ನನ್ನ ಒಂದು ನೋವಿದೆ ನೋವಿದೆಯಲ್ಲ, ಇಡೀ ಕರ್ನಾಟಕ ಜನತೆ ನೋಡ್ಬೇಕಂತಾನೆ ಈ ವಿಚಾರದಲ್ಲಿ.
ಹೌದೌದೌದೌದು. ಹ್ಮ್ ಹ್ಮ್ ಅಲ್ಲ ಇದು ಅಲ್ಲ ಅಲ್ಲ ರಫೀಕ್ ಅವ್ರೆ, ಆ ನಿಮ್ಗೆ ಕೆರೆ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಏನೋ ಗೊತ್ತಾ?
ಹೇಳಿ ಸರ್. ಸರ್ ಕೆರೆ ಅಭಿವೃದ್ಧಿ.